ಎಲ್ರಿಗೂ ನಮಸ್ಕಾರ. ನಮ್ಮ ಹಿರಿಯರಾದಂತಹ ಸನ್ಮಾನ್ಯ ct ravi ಅವರಿಗೆ ಸ್ವಲ್ಪ ಮಾಹಿತಿಯ ಕೊರತೆ ಆಗಿದೆ. ಸ್ವಲ್ಪ ಅಲ್ಲ, ಬಹಳ. ನಿನ್ನೆ ವಿಧಾನ ಪರಿಷತ್ನಲ್ಲಿ ಮಾತನಾಡಬೇಕಾದ್ರೆ ಧರ್ಮಸ್ಥಳದಂತಹ ಗ್ರಾಮಾಭಿವೃದ್ಧಿ ಸಂಸ್ಥೆಗೆ ರಕ್ಷಣೆಯನ್ನ ಕೊಡಬೇಕು, ಪ್ರೊಟೆಕ್ಷನ್ ಕೊಡಬೇಕು ಅಂತ ಹೇಳಿಬಿಟ್ಟಿದ್ದಾರೆ.
ಆರ್ಗನೈಸ್ಡ್ ಗ್ರೂ ಗುಂಪು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾವೆ. ನನಗೆ ಗೊತ್ತಿದ್ದಂಗೆ ಒಂದು ಇಪ್ಪತ್ತೈದು ವರ್ಷದಿಂದ ಚಿಕ್ಕಮಗಳೂರಿನಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ. ಅವರು ಕೆರೆಗಳ ಅಭಿವೃದ್ಧಿ ಪಡಿಸ್ತಾರೆ, ಜನರಿಗೆ ಎಜುಕೇಟ್ ಮಾಡ್ತಾರೆ. ಅವರೇ ನೇರವಾಗಿ ಹಣ ಹಣ ಹಣಕಾಸು ವಿತರಣೆ ಮಾಡದೇ ಇದ್ದರೂ ಕೂಡ ಕೆಲವು ಬ್ಯಾಂಕ್ಗಳಿಗೆ ಇವರು ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಅಂದರೆ ಕೆನರಾ ಬ್ಯಾಂಕ್ ಅಂತ ಬ್ಯಾಂಕ್ಗಳಿಗೆ ಅಲ್ಲಿಂದ ಫೈನಾನ್ಸ್ ಪಡ ಅವ್ರು ಕೊಡ್ತಾರೆ, ಇವರ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಇವ್ರ ಕೆಲಸ ಏನು ಅಂತ ಹೇಳಿದ್ರೆ ರಿಕವರಿ ಮಾಡುವಂತೆ ನೋಡ್ಕೊಳ್ಳೋದು, ಅದು ಸದುಪಯೋಗ ಮಾಡೋಂಗೆ ಮಾಡ್ಕೊಳ್ಳೋದು. ಈಗ ಮಧ್ಯವರ್ಜನ ಶಿಬಿರ ಆರ್ಗನೈಸ್ ಮಾಡ್ತಾರೆ, ವೃತ್ತಿಪರ ತರಬೇತಿಗಳನ್ನು ಕೊಡ್ತಾರೆ. ಅವರು ತಗೊಂಡ ಸಾಲವನ್ನು ಸದುಪಯೋಗ ಪಡಿಸ್ಕೊಳ್ತಿದಾರ ಅಂತ ಇಲ್ವಾ ಅಂತ ಮಾನಿಟರ್ ಮಾಡೋಕೆ ಬೇಕಾದಂಥ ಒಂದು ಎಕೋಸಿಸ್ಟಮ್ ಡೆವಲಪ್ ಮಾಡಿದ್ದಾರೆ. ಮತ್ತು ಡೈರಿ ಅಭಿವೃದ್ಧಿ ಪಡಿಸ್ತಾರೆ, ಅದಕ್ಕೆ ಸಹಾಯಧನ ಕೊಡ್ತಾರೆ. ಈ ರೀತಿ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅಂಥ ಸಂಸ್ಥೆಗಳನ್ನು ಕೂಡ ಈ ಸುಗ್ರೀವಾಜ್ಞೆ ನಂತರ ಟಾರ್ಗೆಟ್ ಮಾಡುವಂಥ ಕೆಲಸ ನಡೀತಾ ಇದೆ. ಒಂದು ಕಂಪ್ಲೇಂಟ್ ಇದುವರೆಗೂ ಬಂದಿಲ್ಲ, ಮಾನವೀಯ ನೆಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ರೀತಿ ಟಾರ್ಗೆಟ್ ಮಾಡೋದಕ್ಕೂ ನಿಯಮಬದ್ಧವಾಗಿ ಯಾವ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ ಕಾನೂನಿನ ಪರಿಧಿ ಒಳಗೆ, ಅಂಥ ಸಂಸ್ಥೆಗಳಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳಿಕ್ಕೂ ಏನಾದರೂ ನಮ್ಮ ಈ ಬಿಲ್ನಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಇಲ್ಲದೇ ಇದ್ರೆ ಏನಾಗ್ತದೆ, ಪ್ರಾಮಾಣಿಕರಿಗೆ ಈ ವ್ಯವಸ್ಥೆ ಒಳಗೆ ತೊಂದರೆ ಆಗ ಆಗಂಗಾಗಬಾರ್ದು. ನೋಂದಾಯಿತ ಅಲ್ಲದೆ ಸಂಸ್ಥೆಗಳು ಸಾಲ ಕೊಟ್ಟು ಬಡ್ಡಿ ಮೇಲೆ ಬಡ್ಡಿ ವಸೂಲಿ ಮಾಡಿ ಅಂಥವ್ರ ಮೇಲೆ ಕ್ರಮಕ್ಕೆ ನೀವೇನು ದಂಡ ಹೆಚ್ಚಳ ಮಾಡಿರೋದು ಸ್ವಾಗತಾರ್ಹ ಕ್ರಮ. ನಿಯಮಬದ್ಧವಾಗಿ ಕೆಲಸ ಮಾಡ್ತಿರುವಂಥ ಸಂಸ್ಥೆಗಳ ಮೇಲೆ ದುರುದ್ದೇಶಪೂರ್ವಕವಾಗಿ ಅವ್ರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂದರೆ ಅವ್ರ ಪ್ರೊಟೆಕ್ಷನ್ನಿಗೂ ಕೂಡ ಏನಾದ್ರು ಈ ಕಾಯ್ದೆ ಒಳಗಡೆ ಅವಕಾಶ ಕಲ್ಪಿಸಿದ್ರೆ ಇನ್ನೂ ಸ್ವಲ್ಪ ಒಳ್ಳೇದಾಗ್ತಿತ್ತು. ಇವತ್ತೇನು ಮೈಕ್ರೋ ಫೈನಾನ್ಸಸ್ಸಲ್ಲಿ ಮೋಸ ಮಾಡ್ತಿರೋರಿಗೆ ಕಠಿಣ ಶಿಕ್ಷೆ ವಿಧಿಸೋ ರೀತಿಯಲ್ಲಿ ದಂಡ ಹೆಚ್ಚು ಮಾಡೋದು ಅದು ಸ್ವಾಗತಾರ್ಹ ಕ್ರಮ. ಅದೇ ರೀತಿ ಪ್ರಾಮಾಣಿಕವಾಗಿ ನೋಂದಾಯಿತ ನೋಂದಾಯಿ ನೋಂದಾಯಿಸಲ್ಪಟ್ಟು ಎಲ್ಲ ಆರ್ ಬಿ ಐ ಗೈಡ್ಲೈನ್ಸ್ ಒಳಗಡೆ ವ್ಯವಹಾರ ಮಾಡ್ತಾ ಇದ್ದಾರೆ ಜನರ ನಡುವೆ. ಉದಾಹರಣೆಗೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಸಂಸ್ಥೆಗಳಿಗೆ ಪ್ರೊಟೆಕ್ಷನ್ ಕೊಡಬೇಕಾಗಿರೋದು ಕೂಡ ನಮ್ಮ ಜವಾಬ್ದಾರಿ. ಅದನ್ನು ಈ ಬಿಲ್ ಒಳಗೆ ಇನ್ಕಾರ್ಪೊರೇಟ್ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ.
ct ravi ಅವರು ನಮ್ಮ ಹಿರಿಯರು, ಪಕ್ಷದಲ್ಲಿ ಹಿರಿಯರಾಗಿದ್ದಂಥವರು. ಆನಂತರ ನಾನು ಮೊದಲನೇ ಬಾರಿಗೆ ಅವ್ರಿಗೆ ಅವ್ರ ಜೊತೆಗೆ ಇಂಟರಾಕ್ಷನ್ ಸ್ಟಾರ್ಟ್ ಆಗಿದ್ದು ಪಾದಯಾತ್ರೆಯಲ್ಲಿ.
ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಪಾದಯಾತ್ರೆಯನ್ನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಟ್ಕೊಂಡಿದ್ರು. ಚಿಕ್ಕಮಗಳೂರಿಂದ ಆ ಬೆಂಗಳೂರಿನವರೆಗೆ ಪಾದಯಾತ್ರೆಯನ್ನ ಇಟ್ಕೊಂಡಿದ್ರು. ಆ ಪಾದಯಾತ್ರೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಅವ್ರ ಪಕ್ಷದಲ್ಲಿ ನಮ್ಮ ಹಿರಿಯರು, ಅವರು ಯಾವತ್ತಿಗೂ ಕೂಡ ನಮ್ಮ ಕೆಟ್ಟನ್ನ ಬಯಸಿಲ್ಲ, ನಾವು ಕೂಡ ಅವರಿಗೆ ಕೆಟ್ಟನ್ನ ಯಾವತ್ತಿಗೂ ಕೂಡ ಬಯಸಲಿಲ್ಲ. ct ravi ಅವ್ರನ್ನ ಯಾವತ್ತಿಗೂ ಕೂಡ ನಾವು ಒಬ್ಬ ಹೋರಾಟಗಾರನಂತಾನೆ ನೋಡಿದೀವಿ. ಅದರಲ್ಲಿನೇ ದತ್ತಪೀಠದ ಹೋರಾಟಗಾರರು, ದತ್ತಪೀಠದ ಆ ಒಂದು ಸಾನ್ನಿಧ್ಯಕ್ಕೆ, ಪಾವಿತ್ರ್ಯತೆಗೆ ಧಕ್ಕೆ ಬರಬಾರದು ಅಂತ ಹೇಳಿ ಹೋರಾಟ ಮಾಡಿದಂತ ನಾಯಕರಂತ ಹೇಳಿನೇ ಇಷ್ಟು ವರ್ಷದವರೆಗೆ ನಾವು ಅವ್ರನ್ನ ಹೆಮ್ಮೆಯಿಂತಾನೆ ನೋಡಿದವರು. ಇವತ್ತಿಗೂ ಕೂಡ ನಮ್ಗೆ ಅವ್ರ ಬಗ್ಗೆ ವೈಯಕ್ತಿಕ ಗೌರವ ಇದೆ. ದತ್ತಪೀಠ ಮರೆತರೆ ct ravi ಅವರು ಅಂತ ಹೇಳಿ ಯಾಕೆ ಇದನ್ನು ಹೇಳಬೇಕು ಅಂತ ಹೇಳಿದ್ರೆ, ಎಸ್ಪೆಷಲಿ ತಮಗೆ ಮತ್ತೆ ಜೀವರಾಜ್ ಅವರಿಗೆ, ಚಿಕ್ಕಮಗಳೂರು ಯಾವುದು ನಮ್ಮ ಶೃಂಗೇರಿ ಶಾಸಕರಾದಂಥ ಜೀವರಾಜ್ ಅವರು, ಅನಂತರ ಸುನೀಲ್ ಕುಮಾರ್ ಅವರು, ಕಾರ್ಕಳದ ಶಾಸಕರಾದಂಥ ಸುನೀಲ್ ಕುಮಾರ್ ಅವರು, ಎಷ್ಟು ಯಂಗ್ ಬ್ಲಡ್, ಎಷ್ಟು ಯಂಗ್ಸ್ಟರ್, ನಿಮ್ಮಲ್ಲಿ ಎಷ್ಟು ಬಿಸಿ ರಕ್ತದ ಒಂದು ಹೋರಾಟದ ಒಂದು ಏನಂತ ಹೇಳಿದ್ರೆ ಒಂದು ಕಾಳಜಿ, ತವಕ ಇತ್ತು ನಿಮ್ಮ ಹತ್ರ. ದತ್ತಪೀಠದ ಹೋರಾಟದಿಂದ ಮೂರು ಜನ ತಾವು ಶಾಸಕರಾದಂಥವ್ರು. ಒಬ್ಬರು ct ravi ಅವರು, ಇನ್ನೊಬ್ಬರು ಜೀವರಾಜ್ ಅವರು ಶೃಂಗೇರಿಯಿಂದ. ಜೀವರಾಜ್ ಅವರ ಕ್ಯಾಂಪೇನಿಗೆ ಅವರು ಗೆದ್ದಂತ ಸಂದರ್ಭದಲ್ಲಿ ಮೂರು ಸಾರಿ ಸೋತಿದ್ರು ಅವರು. ಡಿ ಬಿ ಚಂದ್ರೇಗೌಡರ ವಿರುದ್ಧ ಮೂರು ಸಾರಿ ಸೋತಿದ್ರು. ಫೋರ್ತ್ ಟೈಮ್ ನಿಂತಾಗ ನಾನು ಪೂರ್ತಿ ಕ್ಯಾಂಪೇನ್ ಮಾಡಿದ್ದೆ ನಾನು ಜೀವರಾಜ್ ಅವರ ಪರವಾಗಿ. ಬೇರೆ ಬೇರೆ ಸಂದರ್ಭದಲ್ಲಿ ಚಿಕ್ಕಮಗಳೂರು ನಾನು ಯುವ ಮೋರ್ಚಾ ಅಧ್ಯಕ್ಷ ಆದಾಗ ಅದಕ್ಕಿಂತ ಮುಂಚಿನ ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಎಲ್ಲರ ಇದು ಅದೇ ಸಂದರ್ಭದಲ್ಲಿ ಸುನೀಲ್ ಕುಮಾರ್ ಅವರು ಕೂಡ ಬಜರಂಗ ದಳದಿಂದ ಕ್ಯಾನ್ ಅಂದ್ರೆ ಒಳ್ಳೆಯ ಒಂದು ಇದರಲ್ಲಿದ್ರು. ಅವಾಗ ಅವರು ಕಾರ್ಕಳದಿಂದ ಶಾಸಕರಾದ್ರು. ಅವಾಗೂ ಕೂಡ ನಾವು ಕ್ಯಾಂಪೇನ್ ಮಾಡಿದ್ವಿ. ನಾವು ಮತ್ತೆ ಪ್ರಮೋದ್ ಮುತಾಲಿಕರು ಬಂದಿದ್ವಿ ಅವಾಗ. ಈಗ ಬೇರೆ ಬೇರೆ ರೂಪ ಪಡೆದಿದೆ, ವೈಷಮ್ಯ ಅವೆಲ್ಲ ಅಧಿಕಾರ ಬಂದ ನಂತರ ನಡೆದಿದೆ. That is not the matter, ಅದನ್ನ ನಾನು ಹೇಳ್ತಾ ಇಲ್ಲ ಇಲ್ಲಿ. ಆದರೆ ದತ್ತಪೀಠದ ಬಗ್ಗೆ ಯಾಕೆ ತಗೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿನ್ನೆ ct ravi ಅವರೇ ತಾವು ಹೇಳಿದ್ರಲ್ಲ, ಇವರಿಗೆ ರಕ್ಷಣೆಯನ್ನ ಕೊಡಬೇಕು ಅಂತ ಹೇಳಿ. ಇವರು ಯಾರಿಗೆ ರಕ್ಷಣೆಯನ್ನ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ? ಮೌಂಟ್ ಗಿರ್ನಾರ್ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿ. ಗುಜರಾತ್ನ ಮೌಂಟ್ ಗಿರ್ನಾರ್, ಆ ಗಿರ್ನಾರ್ ಏನಿದೆ, ಯಾವ ರೀತಿ ಕರ್ನಾಟಕದಲ್ಲಿ ಚಂದ್ರದ್ರೋಣ ಪರ್ವತ, ದತ್ತಪೀಠ, ಹಿಂದೆ ಬಾಬಾ ಬುಡನ್ಗಿರಿ ಅಂತ ಇದ್ರು, ನಾವು ಅದನ್ನ ದತ್ತಪೀಠ ಅಂತ ಕರಿತಾ ಇದ್ದೀವಿ. ಅದೇ ರೀತಿ ಗಿರ್ನಾರ್ ಬೆಟ್ಟ, the famous Girnar mountain, ಅಲ್ಲಿ ದತ್ತ ಗುರುಗಳು, ದತ್ತಾತ್ರೇಯ ಗುರುಗಳು ತಪಸ್ವಿ ಮಾಡಿದಂತಹ ಅನೇಕ ಸಾಧುಗಳಿಗೆ ದೀಕ್ಷೆಯನ್ನು ಕೊಟ್ಟಂತಹ ಪವಿತ್ರ ಕ್ಷೇತ್ರ ಮೌಂಟ್ ಗಿರ್ನಾರ್. ಆ ತಪ್ಪದ ಆ ತಪ್ಪಲ ಏನಿದೆಯಲ್ಲ, ಈಗ ಅದು ಕಾಂಟ್ರವರ್ಸಿ ಆಗಿದೆ. ಅಕ್ಟೋಬರ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರು ಟೈಮ್ಸ್ ಆಫ್ ಇಂಡಿಯಾದಲ್ಲಿದೆ. ದೊಡ್ಡ ಕಾಂಟ್ರವರ್ಸಿ ಆಗಿದೆ. ಯಾರು ಮಾಡಿದ್ದಾರೆ? ಹಿಂದೂಗಳು ಮಾಡಿಲ್ಲ.
ಏಳು ಜನ ಜೈನ್ ಅಂತ ಇರುವವರ ಮೇಲೆ ಪ್ರಕರಣ ದಾಖಲಾಗಿದೆ. ಯಾಕಂತ ಹೇಳಿದ್ರೆ ಮಧ್ಯಪ್ರದೇಶ್, ರಾಜಸ್ಥಾನ್, ಗುಜರಾತ್ನಿಂದ ಸುಮಾರು ಇನ್ನೂರು ಜನ ಬಂದು ಅಲ್ಲಿ ಜೈನ ಧರ್ಮೀಯರದ್ದು ಅಂತ ಅವ್ರು ಹೇಳ್ಕೊತಾರೆ, ಹಿಂದೂ ಧರ್ಮದ್ದು ಇದು. ಯಾಕಂದ್ರೆ ಈ ಪುಸ್ತಕದಲ್ಲಿ ಇದೆ, ಇದನ್ನ ನಿಮ್ಗೆ ಕಾಣಿಸ್ಲಿ ಅಂತಾನೆ ಇಟ್ಟಿದ್ದೀನಿ. ತ್ರಿಪುರಾ ರಹಸ್ಯ, ದತ್ತಾತ್ರೇಯ ಗುರುಗಳ ತ್ರಿಪುರಾ ರಹಸ್ಯ. ಇದನ್ನ ನಾನು ಓದು ಅಂತ ನಾನು ಹೇಳ್ತಾ ಇಲ್ಲ ಯಾರಿಗೂ, ಯಾಕಂದ್ರೆ ಇದು ಗುರುಗಳ ಸಾನ್ನಿಧ್ಯದಲ್ಲಿ ಮಾತ್ರ ಇದನ್ನೇನೋ ಓದಾಕ್ ಹೇಳ್ಬೇಕಂತೆ. ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಇಲ್ಲಿ ದತ್ತಾತ್ರೇಯ ಗುರುಗಳದ್ದು ಮತ್ತೆ ಪರಶುರಾಮರು ಪರಶುರಾಮರು ದತ್ತಾತ್ರೇಯ ಗುರುಗಳಿಂದ ದಿವ್ಯ ಸಾನ್ನಿಧ್ಯವನ್ನ ಪಡೆದಂತಹ, ಜ್ಞಾನೋದಯ ಆದಂತಹ ಅದ್ಭುತವಾದಂತಹ ಇದನ್ನೊಂದು ಓದ್ಬಿಟ್ರೆ ನಮ್ಮ ಎಲ್ಲಾ ಸಂಶಯಗಳು ಹೋಗ್ಬಿಡ್ತವೆ. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ದತ್ತಾತ್ರೇಯ ಗುರುಗಳು ಯಾವ ರೀತಿ ಬೋಧನೆಯನ್ನ ಮಾಡ್ತಾರೆ, ದೇವಿ ಮಹಾತ್ಮೆಯನ್ನ ಹೇಳ್ತಾರೆ ಅನ್ನೋದ್ರ ಬಗ್ಗೆ ತ್ರಿಪುರಾ ರಹಸ್ಯದಲ್ಲಿ ಇದೆ. ಮೌಂಟ್ ಗಿರ್ನಾರ್ ಬಗ್ಗೆನೂ ಕೂಡ, ಅಂದ್ರೆ ಹಳೆಯ ಕಾಲದ ಆ ಬೆಟ್ಟದ ಪ್ರಸ್ತಾಪನೂ ಕೂಡ ಮೌಂಟ್ ಗಿರ್ನಾರ್ದಲ್ಲಿದೆ. ದತ್ತಾತ್ರೇಯ ಗುರುಗಳು ಇದ್ದಂತಹ ತಪಸ್ಸು ಮಾಡಿದಂತಹ ಜಾಗೆಯನ್ನ ದತ್ತಾತ್ರೇಯ ಗುರುಗಳ ಪಾದುಕೆಯ ಅವರ ಪಾದುಕೆಗಳನ್ನ ಒದ್ದು ಪುಡಿ ಪುಡಿ ಮಾಡಿದ್ದಾರೆ. ಇನ್ನೂರು ಮುನ್ನೂರು ಜನ ಬಂದು ದಾಳಿ ಮಾಡಿ ಅದರಲ್ಲಿ ಏಳು ಜನ ಜೈನ್ ಅಂತ ಹೆಸರಿರೋರ್ಗೆ, ನಾನು ಹೆಸರಿರೋರ್ಗೆ ಅಂತ ಹೇಳ್ತೀನಿ, ಜೈನರು ಧರ್ಮ ಅಂತ ಅಂದ್ಬಿಟ್ರೆ ನನಗೆ ಆಂಟಿ ಜೈನ್ ಅಂತ ಆಲ್ರೆಡಿ ನನ್ನ ಮೇಲೆ ಕೇಸ್ ಮಾಡಿದ್ದಾರೆ, ಜೈನ್ ಧರ್ಮದ ವಿರೋಧಿ ಅಂತ ಹೇಳಿ. ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ct ravi ಅವರೇ ಅಂತ ಹೇಳಿ, ದೊಡ್ಡ ಕಂದಕ ಸೃಷ್ಟಿಯಾಯಿತು. ಅವರಿಗೆ ಒಂದು ಅವಕಾಶವನ್ನು ಕೂಡ ಕೊಟ್ಟರು ಈ ಮುಂಚೆ. ನೋಡಿ, ನಾವು ಹಿಂದೂಗಳು ಮತ್ತು ಜೈನರು ಸಹೋದರರು, ಸಹೋದರತೆ ಇದೆ, ಜಗಳ ಆಗೋದು ಬೇಡ, ಹಿಂದೂ ವರ್ಸಸ್ ಜೈನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಸಂಘದ ಹಿರಿಯರು ಹೇಳಿದ್ರು. ಗುಜರಾತಿನ ಸಂಘದ ಹಿರಿಯರು, ಸಂಘ ಅಂತ ಹೇಳಿದ್ರೆ ಆರ್ ಎಸ್ ಎಸ್. ನಾವು ನೀವು ct ravi ಅವರೇ ಯಾವ ಸಂಘದ ವಿದ್ಯಾರ್ಥಿಗಳಾಗಿ ಕೆಲಸ ಮಾಡಿದ್ದೀವಿ, ವಿದ್ಯಾರ್ಥಿಗಳಾಗಿ ಶಿಕ್ಷಣವನ್ನ ಪಡೆದಿದ್ದೀವಿ, ಅದೇ ಸಂಘದ ಹಿರಿಯರು ಅವ್ರಿಗೆ ಹೇಳಿದ್ರು, ನೋಡಿ ಹಿಂದೂ ವರ್ಸಸ್ ಜೈನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೇಳದೇನೆ ಇಡೀ ಮಂದಿರವನ್ನ ಧ್ವಂಸ ಮಾಡಿ ಹೋಗಿದ್ದಾರೆ. ಅದರ ವಿರುದ್ಧ, ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಅಲ್ಲಿ ಮೌಂಟ್ ಗಿರ್ನಾರ್ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ section two ninety five A, two ninety eight ಧಾರ್ಮಿಕ ಭಾವನೆಯನ್ನ ಧಕ್ಕೆ ಮಾಡುವುದು ಮತ್ತು ಧಾರ್ಮಿಕ ಕೇಂದ್ರಗಳನ್ನ ಧ್ವಂಸ ಮಾಡುವಂತಹ ಪ್ರಕರಣ ಆ ಏಳು ಜನರ ಮೇಲೆ ಮತ್ತು ಎಲ್ಲಾ ಮುನ್ನೂರು ಜನರನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ರು. ಇಲ್ಲಿ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ct ravi ಅವರು ಅಂದ್ರೆ, ನೀವು ರಕ್ಷಣೆ ಕೊಡಬೇಕು ಅಂತ ಹೇಳ್ತಿದ್ದಾರಲ್ಲ, ಅದೇ ಮಿಸ್ಟರ್ ವೀರೇಂದ್ರ ಜೈನ್ ಅಲ್ಲಿ ಹೋಗಿ ಗುಜರಾತಿಗೆ ಹೋಗಿ ತಮ್ಮ ಎಲ್ಲಾ ಏನೋ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಅವರಿಗೆ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಯಾರು ದತ್ತಾತ್ರೇಯ ಗುರುಗಳ ಪಾದುಕೆಯನ್ನ ಧ್ವಂಸವನ್ನ ಮಾಡಿದಾರಲ್ಲ ಅವರಿಗೆ ರಕ್ಷಣೆ ಕೊಟ್ಟು ಬಂದಿದ್ದಾರೆ. ಇದೇ ನಿಮ್ಮ ವೀರೇಂದ್ರ ಜೈನ್. ಪತ್ರಿಕೆಯಲ್ಲಿ ವರದಿಯಾಗಿದೆ, ಕನ್ನಡದ ಯೂಟ್ಯೂಬ್ಗಳಿಗೆ ಕೂಡ ಸಂಪೂರ್ಣ ಮಾಹಿತಿ ಅದರ ಬಗ್ಗೆ ಇದೆ, ಅದರ ಬಗ್ಗೆ ನೋಡ್ಕೊಳ್ಳಿ.
ಕರ್ನಾಟಕದಲ್ಲಿ ದತ್ತಪೀಠದ ಬಗ್ಗೆ ಪಾದಯಾತ್ರೆ ಮಾಡಿದವರು ನೀವು ct ravi ಅವರೇ. ಗುಜರಾತಿನ ಗಿರ್ನಾರ್ ದತ್ತಪೀಠದಲ್ಲಿ ದತ್ತಪೀಠವನ್ನು ಧ್ವಂಸ ಮಾಡಿದಂತಹ ವ್ಯಕ್ತಿಗಳಿಗೆ ರಕ್ಷಣೆ ಕೊಟ್ಟಂತಹ ಈ ವೀರೇಂದ್ರ ಜೈನ್ಗೆ ರಕ್ಷಣೆ ಕೊಡಬೇಕು ಅಂತೇಳಿ ವಿಧಾನ ಪರಿಷತ್ನಲ್ಲೇ ನಿನ್ನೆ ಹೇಳಿಬಿಟ್ರಿ ನೀವು. ಎಲ್ಲಿ ಹೋಯ್ತು ನಿಮ್ದು ಹಿಂದುತ್ವದ ಹೋರಾಟ, ದತ್ತಪೀಠದ ಹೋರಾಟ? ನೀವು ಯಾರು ಬೇಕಾದ್ರೂ ನೀವು ಚಳ್ಳೆ ಹಣ್ಣು ತಿನ್ನಿಸಬಹುದು, ಯಾವುದೇ ನಾನು ನಿಮ್ಗೆ ಹೇಳ್ತಾ ಇಲ್ಲ, ಸಾರಿ ct ravi ಅವರಿಗೆ. ಯಾರಾಗಲೂ ಕೂಡ ರಾಜಕೀಯವಾಗಿ ಏನ್ ಬೇಕಾದ್ರೂ ಭಾಷಣ ಮಾಡಬಹುದು, ರಾಜಕೀಯ ಮಾಡಬಹುದು. ದತ್ತಾತ್ರೇಯ ಗುರುಗಳಿಗೆ, ನಂಬಿದಂತಹ ಗುರುಗಳಿಗೆ ಮೋಸ ಮಾಡಿದ್ರೆ ಬರಬ್ಬರಿ ಬೀಳ್ತದೆ ಏಟು. ಹಿಂದೆ ಆಗಿದೆ ಹಂಗೆ. ರಾಜಕೀಯವಾಗಿ ನಮ್ಮ ಗುರುಗಳನ್ನ ಬಳಸ್ಕೋಬಾರ್ದು. ದತ್ತಾತ್ರೇಯನ ರಾಜಕೀಯ ಆ ಅವರು ಮಾಡಿದ್ರಲ್ಲ, ಅದನ್ನು ಒಂದು ಹೇಳ್ಬಿಡ್ತೀನಿ, ಒಂದು ರಹಸ್ಯ ನಿಮಗೆ ct ravi ಅವರೇ. ಹೋಗಿ ಹಂತಲ್ಲಿ ದತ್ತಾತ್ರೇಯ ಗುರುಗಳ ದೇವಸ್ಥಾನವನ್ನು ಧ್ವಂಸ ಮಾಡಿ ಬಂದ್ರಲ್ಲ, ಏಳು ಜನ ಜೈನರ ಮೇಲೆ ಕೇಸ್ ಆಯ್ತಲ್ಲ, ಅದರ ತಪ್ಪು, ಅಯ್ಯೋ ನಾನೇನೋ ತಪ್ಪು ಮಾಡಿದೆ ಅಂತ ಹೇಳಿ ಗಾಣಗಾಪುರಕ್ಕೆ ಹೋಗಿ ತಪ್ಪು ಕಾಣಿಕೆಯನ್ನು ಕೊಟ್ಟು ಬಂದಿದ್ದಾರೆ ಇವರೇ, ಮಿಸ್ಟರ್ ವೀರೇಂದ್ರ ಜೈನ್. ಕೇಳ್ಕೊಳ್ಳಿ. ಹ್ಮ್ ಅಂತವ್ರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ವಿಧಾನ ಪರಿಷತ್ನಲ್ಲಿ, ಅದರ ಸಲುವಾಗಿ ವಿಧಾನ ಪರಿಷತ್ನ ಸದಸ್ಯರಾದ್ರ ಅಥವಾ ನಂದೊಂದವ್ರ ಪರವಾಗಿ ಮಾತಾಡೋದ್ರ ಸಲುವಾಗಿ ಆಗ್ಲಿ, ನಾವು ಇನ್ನೂ ಕೂಡ ನೋಡಿ ಒಳ್ಳೆ ಕೆಲಸ ಮಾಡಿದ್ರೆ ನಿಮ್ಮ ಏಳಿಗೆಯನ್ನ ಬಯಸ್ತವ್ರೆ. ನೀವು ಬ್ಯಾಂಡೇಜ್ ಕಟ್ಟಾಗ ಅಯ್ಯೋ ಪಾಪ ಏನಾಯ್ತು ಅಂತ ಮರುಗದಂತವ್ರು ನಾವು. ಬ್ಯಾಂಡೇಜ್ ಕಟ್ಕೊಂಡು ಹೋರಾಟ ಮಾಡ್ತಾ ಇದ್ರಲ್ಲ, ಅವಾಗ ಅಯ್ಯೋ ಏನೋ ಆಯ್ತು ಬಿಡಿ, ರಾಜಕೀಯದ ಏನಾದ್ರೂ ಇರ್ಲಿ, ಆದ್ರೆ ಏನೋ ರಕ್ತ ಬಂತು, ಏನೋ ಆಯ್ತು ಜೀವಕ್ಕಂತ ಅನೇಕ ಜನ ಪಾಪ ಏನೋ ಅನ್ಕೊಂಡಿದ್ರು. ಅಂಥವ್ರಿಗೆಲ್ಲ ಮೋಸ ಮಾಡ್ಬಿಟ್ರಲ್ಲ ct ravi ಅವರೇ. ಆ ಜನಗಳೇ ನೊಂದ್ಕೊಂಡಿದ್ದಾರೆ ct ravi ಅವರೇ, ಅರ್ಥ ಮಾಡ್ಕೋಬೇಕು. ಯಾರನ್ನೋ ಖುಷಿ ಪಡ್ಸಾಕೆ ಇಂಥ ಥರ್ಡ್ ಕ್ಲಾಸ್ ಕೊಂದಂತವನು ನೂರ ಎಂಟು ಹಗರಣಗಳಿದೆ. ನೂರ ಎಂಟು ಹಗರಣ ಇರುವಂತ ಮನುಷ್ಯನಿಗೆ ಖುಷಿ ಪಡಿಸೋದಕ್ಕೆ ರಕ್ಷಣೆ ಕೊಡಬೇಕು ಅಂತ ಹೇಳಿದ್ರೆ ನಿಮ್ಮಿಂದ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಆದ್ರೆ ಒಂದು ಗೊತ್ತಿರಲಿ, ದುರ್ಗೆಯಾಗಿ ಎದ್ದು ನಿಂತಿದ್ದಾಳೆ sowjanya. ಯಾವುದೇ ನಾಟಕ, ಡ್ರಾಮಾ, ಇನ್ನು ಯಾರ್ಯಾವ ಏನೋ ಹೇಳಿಕೆ ಕೊಡೋದು, ಇನ್ನು ಯಾರ್ಯಾರಿಗೂ ದುಡ್ಡು ಕೊಟ್ಟು ಏನೇನೋ ಮಾತಾಡ್ಸ್ತಾ ಇದಾರಲ್ಲ, ಯಾವು ನಡೆಯಲ್ಲ, ಯಾವವೂ ಕೂಡ ನಡೆಯೋದಿಲ್ಲ. ಇದನ್ನು ಗೊತ್ತಿರಲಿ. ಯಾಕಂತ ಹೇಳಿದ್ರೆ ಯುದ್ಧ ಶುರು ಆಗಿಬಿಟ್ಟಿದೆ. ಯುದ್ಧಾಯ ಕೃತ ನಿಶ್ಚಯ. ಮಂಜುನಾಥ ಸ್ವಾಮಿ ಎದ್ದು ನಿಂತ್ಬಿಟ್ಟಿದ್ದಾನೆ. ಗೆಲುವು ಕೂಡ ನಿಶ್ಚಿತ ಆಗಿದೆ. ಹಿಂದೆ ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ನಂತೆ ಕೃಷ್ಣನಿಗೆ, ರಿಸಲ್ಟ್ ಬಗ್ಗೆ ಬಹಳ ತಲೆ ಕೆಡಿಸ್ಕೊಂಡಿದ್ನಂತೆ ಕೃಷ್ಣ, ಅಯ್ಯೋ ಏನಾಗುತ್ತೋ ಏನಾಗುತ್ತೋ ಅಂತ ಹೇಳಿ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನಂತೆ, ಅದು ಕೂಡ ನಿರ್ಧಾರ ಆಗಿಬಿಟ್ಟಿದೆ, ರಿಸಲ್ಟ್ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ, ನೀವು ಸುಮ್ಮನೆ ಕೆಲಸ ಮಾಡಿ ಅಂತ ಹೇಳಿ. ಜನರು ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲಿ C T and U T, U T Khader ಇಬ್ರು ಒಂದಾಗ್ಬಿಡ್ತಾರೆ.
ಆದ್ರೆ ಸಮೀರ್ ಅಂತ ಹೇಳ್ಕೊಂಡು ನಮ್ಗೆ ಜಗಳ ಹಚ್ಚಕ್ ಸ್ಟಾರ್ಟ್ ಮಾಡ್ತಾರೆ. ನಾವು ನೀವು ಜಗಳ ಆಡಬೇಕು ಹಿಂದೂ ಮುಸ್ಲಿಂ. ಆದ್ರೆ ಇದೇ ct ravi ಅವರು ಮತ್ತೆ ಯು ಟಿ ಖಾದರ್ ಅವರು ನೋಡಿ, ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಯು ಟಿ ಖಾದರ್ ಫಸ್ಟ್ ಲೈನಲ್ಲೇ ನಿಂತ್ಬಿಡ್ತಾರೆ. ಪರಮ ಪೂಜ್ಯರಿಗೆ ನಾವು ನಾವು ಇಲ್ಲಿ ಕಲ್ತಿದ್ದು ಆಯ್ತು, your institute we respect. U T Khader ಅವ್ರ ಬಗ್ಗೆ ನಮಗೆ ಬಹಳ ರೆಸ್ಪೆಕ್ಟ್ ಇದೆ. ಆದ್ರೆ ಸಾಮಾನ್ಯ ಕಾರ್ಯಕರ್ತರು ಜಗಳ ಆಡೋದು ಹೆಂಗ್ ಹೇಳಿ? ಹಿಂದೂ ಕಾರ್ಯಕರ್ತರು ಬೈಯೋದು ಬ್ಯಾರಿಗಳು ಹಾಗೆ ಹಿಂಗೆ ಸಾಬರು ಸಾಬರು ಅಂತ ಬೈತಾರೆ. ಅವರು ಇವ್ರು ಕೋಮುವಾದಿಗಳು ಹಾಗೆ ಹಿಂಗೆ ಸ್ಕ್ರಾಪು ಅಂತ ಅವ್ರು ಬೈತಾರೆ. ಇವ್ರ ಲೀಡರ್ ಸಿ ಟಿ, ಅವ್ರ ಲೀಡರ್ ಯು ಟಿ, ಇಬ್ರು ಒಂದಾಗ್ಬಿಡ್ತಾರೆ ಇವ್ರನ್ನ ರಕ್ಷಣೆ ಮಾಡೋದಕ್ಕೆ. ವಿ ಐ ಪಿಗಳು ಒಂದಾಗ್ಬಿಡ್ತಾರೆ. ನಾವು ಜನಸಾಮಾನ್ಯರು, ನಾವು ನೀವು ಕಚ್ಚಾಡ್ತಾ ಕೂತ್ಕೋತೀವಿ, ಸಮೀರ್ ಸಾಬ್ರವನು ಇವ್ರು ನಾವು ಹಿಂದೂಗಳು ಅಂತೇಳಿ. ಇದನ್ನ ಅರ್ಥ ಆಗಬೇಕು. ಆದರೆ ಕೆಲವೊಂದಿಷ್ಟು ಮಾಹಿತಿ ಕೊರತೆಯಿಂದ ಪಾಪ ಅವರು ನಿನ್ನೆ ಧರ್ಮಸ್ಥಳದ ಸಂಘಕ್ಕೆ ರಕ್ಷಣೆ ಕೊಡಬೇಕು ಅಂತ ಹೇಳಿದ್ದಾರೆ. ಏನು ಮಾಹಿತಿ ಕೊರತೆ ಆಗಿದೆ ct ravi ಅವರಿಗೆ ಅನ್ನೋದನ್ನ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ. ನೋಡಿ, ct ravi ಅವರೇ, ನೀವು ಹೇಳಿದ್ರಲ್ಲ ಅವರು ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರಂತ ಹೇಳಿ, ನೀವು ಸ್ವಲ್ಪ ದಾಖಲೆಗಳನ್ನ ತರಿಸ್ಕೋಬೇಕು. ವಿಧಾನ ಪರಿಷತ್ತಿನ ಸದಸ್ಯರಾಗಿ ದಾಖಲೆಗಳನ್ನ ತರಿಸಲಾರ್ದನೆ ಸುಮ್ಮನೆ ಹೇಳ್ಬಿಡೋದಲ್ಲ. ಅವರು ಹೌದು, ಅವರು ಮಧ್ಯವರ್ತಿಗಳೇ, ಅವರು ದಲಾಲರು, ಅವರು ಏಜೆಂಟ್ಗಳು. ಏಜೆಂಟ್ರ ಕೆಲಸ ಏನು? ಬ್ಯಾಂಕಿನ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿರ್ತದೆ ಅದೇ ರೇಟ್ ಆಫ್ ಇಂಟ್ರೆಸ್ಟಿಗೆ ಜನರಿಗೆ ಸಾಲವನ್ನ ಕೊಡಿಸುವುದು, ಪಾಸ್ಬುಕ್ ಅನ್ನ ಕೊಡಿಸುವುದು, ಎ ಟಿ ಎಂ ಕಾರ್ಡ್ ಕೊಡಿಸುವುದು, ಬ್ಯಾಂಕಿನ ನಿಯಮಗಳನ್ನ ಹೇಳಿಸುವುದು, ಇದು ಮಧ್ಯವರ್ತಿಗಳ ಕೆಲಸ. ಆಮೇಲೆ ಆ ಮಧ್ಯವರ್ತಿ ಕೆಲಸ ಮಾಡಿದ್ದಕ್ಕೆ, ದಲಾಲ್ ಕೆಲಸ ಮಾಡಿದ್ದಕ್ಕೆ ಕಮಿಷನ್ ಸಿಗುತ್ತಲ್ಲ, ಆ ಕಮಿಷನ್ ಬ್ಯಾಂಕ್ ಕೊಡುತ್ತೆ, ಅದನ್ನ ಆರ್ ಬಿ ಐ ಹೇಳುತ್ತೆ. ಇವ್ರು ಏನ್ ಮಾಡ್ತಾ ಇದ್ದಾರೆ? ಬ್ಯಾಂಕಿನಿಂದನೂ ಕಮಿಷನ್ ತಗೊಳ್ತಾ ಇದ್ದಾರೆ, ಜನರಿಂದನೂ ಸೇವಾ ಶುಲ್ಕ ಅಂತ ತಗೊಳ್ತಾ ಇದ್ದಾರೆ, ಸರ್ಕಾರಕ್ಕೆ ಏನು ಕಟ್ತಾ ಇಲ್ಲ. ಬಿ ಸಿ ಟ್ರಸ್ಟ್ ಅಗ್ರಿಮೆಂಟ್ ಇದೆ ನನ್ನ ಹತ್ರ, ದಯವಿಟ್ಟು ct ravi ಅವರೇ ತಮಗೆ ಕಳ್ಸಿಕೊಡ್ತೇನೆ, ಮಾಹಿತಿ ಕೊರತೆ ಇದೆ ತಮಗೆ ಕಳ್ಸಿಕೊಡ್ತೀನಿ. ಏಕಾಏಕಿ ವಿಧಾನ ಪರಿಷತ್ನಲ್ಲಿ ಖುಷಿ ಪಡಿಸೋದಕ್ಕೆ ಹೇಳೋದಲ್ಲ, ಬಿ ಸಿ ಟ್ರಸ್ಟ್ ಅಗ್ರಿಮೆಂಟ್ ಕಳ್ಸಿಕೊಡ್ತೀನಿ ತಮಗೆ. ತಾವು ಓದಿ ಏನಿದೆ, ಒಂದು ಟ್ರಸ್ಟ್ ಏನ್ ಮಾಡಬೇಕು ಅನ್ನೋದನ್ನ ಓದಿ. ಅವ್ರದೇ ಅದು ಬೆಳ್ತಂಗಡಿಯಲ್ಲಿ ರಿಜಿಸ್ಟರ್ ಆದಂತಹ ಸನ್ಮಾನ್ಯ ವೀರೇಂದ್ರ ಜೈನ್ ಅವರೇ ಸೈನ್ ಹಾಕಿದಂತಹ ಬಿ ಸಿ ಟ್ರಸ್ಟ್ ಇದೆ, ಕಳ್ಸಿಕೊಡ್ತೀನಿ. ಒಂದು ಬಿ ಸಿ ಟ್ರಸ್ಟಿನ ಜವಾಬ್ದಾರಿ ಏನೇನು ಅಂತ ಹೇಳಿ ಎಲ್ಲರಿಗೂ ಕೂಡ ಗೊತ್ತಿರಲಿ. ಇವರ ಅಂತ್ಯ ನಿಶ್ಚಿತ ಆಗಿದೆ. ಯಾರು ಏನೇ ಮಾಡಿದರೂ ಕೂಡ ಇದನ್ನ ತಪ್ಪಿಸೋಕಾಗುದಿಲ್ಲ.